ಆಲ್ಮೋಸ್ಟ್ ಇವನ್ನೆಲ್ಲ ತಿಳ್ಕೊಂಡಾಗ ನಿಮಗೆ ಒಂದು ಐಡಿಯಾ ಅನ್ನೋದು ಬರುತ್ತೆ. ಫಸ್ಟ್ನೇ ಹುಕ್ಕು ಹಾಕ್ಕೊಳ್ಳೋಕ್ಕೆ ಬರೋದಿಲ್ಲ, ಆ ರೀತಿ ಟೈಟ್ ಆಗೋದು ಎಲ್ಲಕ್ಕಿಂತ ಈ ರೀತಿ ಈ ಥರನೂ ಈ ಥರ ಬಂದ್ರೇನು ಏನಾಗುತ್ತೆ, ಇಲ್ಲಿ ಎಳಿತಾ ಇರುತ್ತೆ. ಇದು ಏನಾದರೂ ಈ ಬ್ಲೌಸಿಗಿನ್ನ ಈ ರೀತಿ ಈ ಥರ ಮೇಲಕ್ಕೆ ಹೋಗ್ತಾ ಇದೆ ಅಂತ ಅಂದರೆ ಏನಾಗುತ್ತೆ, ನಿಮಗೆ ಇಲ್ಲೆಲ್ಲ ಲೂಸ್ ಆಗ್ತಾ ಇರುತ್ತೆ. ಜಾಸ್ತಿ ಬಂದಿದೆ ಅಂತ ನೀವು ಇಲ್ಲಿ ಡಾಟ್ಸ್ ಹಿಡಿದ್ರೆ ಆ ಬ್ಲೌಸು ಫ್ರಂಟಲ್ಲಿ ನೀಟಾಗಿ ಯಾವ ಕಾರಣಕ್ಕೂ ಬರೋದಿಲ್ಲ. ಅದು ನೆಕ್ ಹತ್ರ ಏನು ಯಾವುದೇ ರೀತಿ ಅಷ್ಟೊಂದೇನು ಇದು ಅನಿಸಲ್ಲ. ಈ ಹಾರ್ಮೋಲಲ್ಲಿ ಮಾತ್ರ ತುಂಬಾ ತುಂಬ ಟೈಟ್ ಆಗ್ತಾ ಹೋಗುತ್ತೆ. ನಮಸ್ಕಾರ ಎಲ್ರಿಗೂ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ 12 ಟಿಪ್ಸುಗಿಂತ ಜಾಸ್ತಿನೇ ಇರ್ಬೋದು ಅಂತ ಅನಿಸುತ್ತೆ. 12 ಟಿಪ್ಸ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಪ್ರತಿಯೊಂದೊಂದರಲ್ಲೂ ನೀವು ಮಾಡೋ ಮಿಸ್ಟೇಕ್ ಏನು, ಈ ಮಿಸ್ಟೇಕ್ ಒಂದು ನೀವು ತಿಳ್ಕೊಂಡ್ರಿ ಅಂದರೆ ಎಂಥ ಬ್ಲೌಸ್ ಬೇಕಿದ್ದರೂ ನೀವು ಸ್ಟಿಚ್ ಮಾಡ್ಬೋದು. ಅದರಲ್ಲಿ ತುಂಬ ತುಂಬ ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲದನ್ನು ಪ್ರತಿಯೊಂದನ್ನು ನೀವು ಗಮನವಿಟ್ಟು ನೋಡ್ಕೋಬೇಕಾಗುತ್ತೆ. ಪ್ರತಿ ಇದು ಶೋಲ್ಡರ್ ಪಟ್ಟಿಯಿಂದ ಹಿಡಿದು ಇದು dots, cross belt, sleeve joint, sleeve folding, side fitting, ಬೆನ್ ಪಟ್ಟಿ, ಪ್ರತಿಯೊಂದು ಒಂದು ಬ್ಲೌಸಲ್ಲಿ ನಿಮಗೆ ಒಂದೊಂದು ಸ್ಟಿಚ್ಗೂ ಒಂದೊಂದು ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ, ನೀಟಾಗಿ ನೀವು ಕೂಡ ಅರ್ಥ ಮಾಡಿಕೊಂಡು ನಿಮ್ಮ ನೋಟ್ಸಲ್ಲಿ ನೀವು ಕೂಡ ನಾನು ಹೇಳಿರೋದನ್ನೇ ಬರ್ಕೊಂಡ್ರಿ ಅಂದರೆ ನಿಮಗೆ ತುಂಬ ಮುಂದೆ ಒಂದಿನ ಖಂಡಿತ ಯೂಸ್ ಆಗುತ್ತೆ. ನೀವೀಗಿನ್ನ ಬಿಗಿನರ್ಸ್ ಆಗಿದ್ದರೂ ಕೂಡ ಮುಂದೆ ಒಂದಿನ ನಾನು 4 ಜನಕ್ಕೆ ಹೇಳ್ಕೊಡ್ತೀನಿ ಅಂತ ಅಂದಾಗ ಆ ನೋಟ್ಸ್ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಆದಷ್ಟು ಪ್ರತಿಯೊಂದು ನಾನು ಏನೇನು ಹೇಳ್ತೀನೋ ಅದನ್ನೆಲ್ಲ ಖಂಡಿತ ನೀವು ನಿಮ್ಮ ನೋಟ್ಸಲ್ಲಿ ಬರ್ಕೋಬೇಕಾಗುತ್ತೆ. 12ಕ್ಕಿಂತ ಹೆಚ್ಚು ಟಿಪ್ಸ್ನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಆದಷ್ಟು ನಮ್ಮ ವಿಡಿಯೋಗಳನ್ನು ನೀವು ಕಲಿತಾ ಇರೋರಿಗೆ ಶೇರ್ ಮಾಡಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಖಂಡಿತ ಈ ವಿಡಿಯೋಗೊಂದು ಲೈಕ್ ಕೊಡಿ. ನಿಮಗೆ ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ಆದಷ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಫ್ರೆಂಡ್ಸ್, ಆಗಿದ್ದರೆ ಇದನ್ನು ಯಾವ ರೀತಿ ಏನೇನು ಅಂತ ನಾನೆಲ್ಲ ನಿಮಗೆ ಹೇಳ್ಕೊಡ್ತೀನಿ ನೋಡಿ. ಈ ಬ್ಲೌಸು ಇನ್ನೂ ನಾನು ಅರ್ಧ ಮಾತ್ರ ಸ್ಟಿಚ್ ಮಾಡಿ ನಿಮಗೆ ವಿಡಿಯೋ ಮಾಡೋಕ್ಕಂತಾನೆ ತೊಗೊಂಡು ಬಂದಿದ್ದೀನಿ. ಆದಷ್ಟು ಇದನ್ನೆಲ್ಲ ನೀವು ನೀಟಾಗಿ ನೋಡಿಕೊಂಡು ನೀವು ಕೂಡ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಒಂದೊಂದೇ ಟಿಪ್ಸ್ನ ನಿಮಗೆ ಹೇಳ್ತಾ ಹೋಗ್ತೀನಿ. ಪ್ರತಿಯೊಂದೂ ಅಷ್ಟೇ ನಾನು ಹೇಳೋ ರೀತಿನ ನಿಮಗೆ ಅರ್ಥ ಆಗೋ ರೀತಿ ಅರ್ಥ ಮಾಡಿಕೊಂಡು ನಿಮ್ಮ ನೋಟ್ಸಲ್ಲಿ ನೀವು ಆದಷ್ಟು ನಿಮ್ಮ ರೆಕಾರ್ಡ್ನ ನೀವು ನಿಮ್ಮ ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ನಾನು ಒಂದೊಂದನ್ನೇ ಹೇಳ್ತೀನಿ ನೋಡಿ. ಈಗ ಫಸ್ಟು ನಾನು ಡಾಟ್ಸ್ ಬಗ್ಗೆ ಮಾತಾಡ್ತೀನಿ. ಡಾಟ್ಸ್ ಬಗ್ಗೆ ಮಾತಾಡಬೇಕಾದ್ರೆ ಇದು ಫಸ್ಟ್ನೇ ಡಾಟ್ಸ್ ಅಂದರೆ ಈ ಮಿಡ್ಲಲ್ಲಿ ಹುಕ್ಕು ಪಟ್ಟಿ ಕಾಜಾ ಪಟ್ಟಿ ಹತ್ರ ಏನು ಬರುತ್ತೆ, ಈ ಡಾಟ್ಸ್ನ ನೀವೇನಾದರೂ ಜಾಸ್ತಿ ಹಿಡಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ, ಇವೆಲ್ಲ ಪ್ರಾಬ್ಲಮ್ಸ್ನು ನೀವು ತಿಳ್ಕೊಂಡ್ರಿ ಅಂದರೆ ನೀವು ಬ್ಲೌಸಲ್ಲಿ ನೀವು ಸ್ಟಿಚ್ ಮಾಡಿದ ಮೇಲೆ ನೀವು ಮಾಡ್ತಾ ಇರೋ ಮಿಸ್ಟೇಕ್ ಏನು ಅಂತ ನೀವು ಇದರಿಂದನೇ ಕಂಡುಹಿಡ್ಕೋಬೋದು ನೋಡಿ. ಇದು ಏನಿದೆ, ಈ ಡಾಟ್ಸ್ನೇನಾದರೂ ನೀವು ಜಾಸ್ತಿ ಹಿಡಿದ್ರೆ ಏನಾಗುತ್ತೆ ನೋಡಿ, ಎಕ್ಸಾಂಪಲ್ ತೋರಿಸ್ತೀನಿ. ಈಗಿದೆ ಕಾಲು ಇಂಚಿಗಿಂತ ನೀವು ಜಾಸ್ತಿ ಹಿಡಿದ್ರೆ ಏನಾಗುತ್ತೆ, ಇದು ಒಂಚೂರು ಈ ರೀತಿ ಮುಂದೆ ಬರುತ್ತೆ. ಆವಾಗ ಏನಾಗುತ್ತೆ, ಈ ಶೋಲ್ಡರ್ ಪಟ್ಟಿ ಕರೆಕ್ಟಾಗಿ ಶೋಲ್ಡರ್ಗೆ ಕೊಡೋದಿಲ್ಲ, ಮುಂಭಾಗಕ್ಕೆ ಬರ್ತಾ ಇರುತ್ತೆ. ಅದು ಅವಾಯ್ಡ್ ಆಗಬೇಕು ಅಂದರೆ ಆದಷ್ಟು ನೀವು ಇದು ಕಾಲು ಇಂಚು ಎಕ್ಸ್ಟ್ರಾ ತೊಗೊಂಡಿರ್ತೀವಿ ನಾವು, ಈ ಕಾಲು ಇಂಚು ಅಷ್ಟೇ ನಾವು ಡಾಟ್ಸ್ನ ಹಿಡಿಬೇಕಾಗತ್ತೆ. ಇದಕ್ಕಿಂತ ಜಾಸ್ತಿ ಹಿಡಿದಾಗ ಆಗೋ ಪ್ರಾಬ್ಲಮ್ ಹೇಳಿದ್ನಲ್ಲ ನಾನು ನೋಡಿ, ಇದು ಏನಾಗುತ್ತೆ ಈ ರೀತಿ ಈಗ ನೋಡಿ ಜಾಸ್ತಿ ಎಳೆದಾಗ ನೋಡಿ ಎಕ್ಸಾಂಪಲ್ ನಿಮಗೆ ಗೊತ್ತಾಗುತ್ತೆ. ಒಂಚೂರು ನೋಡಿ ನಾನು ಹಿಂಗಂದಾಗ ಇದು ಈ ರೀತಿ ಮುಂದೆ ಬರುತ್ತೆ. ಅವಾಗ ಏನಾಗುತ್ತೆ, ಇಲ್ಲಿ ಕರೆಕ್ಟ್ ಕೂತಿರುತ್ತೆ, ಮುಂಭಾಗದ್ದು ಮಾತ್ರ ನಮಗೆ ಎಳಿತಾ ಇರುತ್ತೆ ಮುಂದ್ಗಡೆ ಭಾಗಕ್ಕೆ. ಆ ರೀತಿ ಆಗಬಾರ್ದು ಅಂದರೆ ನಾವು ಆದಷ್ಟು ಈ ಡಾಟ್ಸ್ನ ಕಾಲಿಂಚ್ ಹಿಡಿಬೇಕು. ನೀವೇನಾದರೂ ಕಡಿಮೆ ಹಿಡಿದ್ರಿ, ಸುಮ್ಮನೆ ಒಂದು ಲೈನ್ 0 ಪಾಯಿಂಟ್ಗೆ ಒಂದು ಲೈನ್ ಹಾಕಿದ್ದೀರಾ ಅಂದ್ಕೊಳ್ಳಿ, ಆ ರೀತಿ ಏನಾದರೂ ಲೈನ್ ಹಾಕಿದಾಗ ಏನಾಗುತ್ತೆ, ಈ ಹುಕ್ ಪಟ್ಟಿ ಹತ್ರ ಲೂಸ್ ಆಗೋದು, ಅಥವಾ ಇದು ಇಲ್ಲಿ ಲೂಸಾಗಿ ಈಗ ನಾವು ಬ್ಲೌಸ್ ಹಾಕ್ಕೊಂಡ್ರು ಕೂಡ ಇಲ್ಲಿ ಈ ರೀತಿ ಒಂದು ಬೆರಳು ಹಾಕಿದ್ರೂ ಎರಡು ಬೆರಳು ಈ ಥರ ಹೋಗುವಷ್ಟು ನಮಗೆ ಗ್ಯಾಪ್ಗಳು ಬರ್ತಾ ಇರುತ್ತೆ. ಹಾಗಾಗಿ ಇದನ್ನು ಅಷ್ಟೇ ನಾವು ಕರೆಕ್ಟಾಗಿ ಹಿಡಿಬೇಕಾಗತ್ತೆ. ಆನಂತರ ಈ ಡಾಟ್ಸ್ನ ನೋಡೋಣ ನಾವು. ಈ ಡಾಟ್ಸ್ನ ನೋಡಬೇಕಾದ್ರೆ ಇದು ಮಿಡಲ್ ಚೆಸ್ಟ್ ಏನಿರುತ್ತೆ, ಇದು ಈ ಡಾಟ್ಸ್ನ ನೀವು 2 ಇಂಚು ತೊಗೊಂಡಿರ್ತೀರ, 2.5 ಇಂಚು ತೊಗೊಂಡಿರ್ತೀರ, ಅದು ನಿಮ್ಮ ಬಟ್ಟೆ ಬ್ಲೌಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಎಷ್ಟು ತೊಗೊಂಡಿರ್ತೀರೋ ಅಷ್ಟಕ್ಕೆ ಕರೆಕ್ಟಾಗಿ ಹಿಡಿಬೇಕು. ನೀವೇನಾದರೂ 1.5 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀರಾ ಅಂದ್ಕೊಳ್ಳಿ, ಆ 1.5 ಇಂಚಿಗಿಂತ ಬಿಟ್ಟು ನೀವೇನಾದರೂ 2 ಇಂಚು ಹಿಡಿದಾಗ ಏನಾಗುತ್ತೆ, ಈ ಕರೆಕ್ಟಾಗಿ ಈ ಮಿಡಲ್ ಚೆಸ್ಟ್ ಹತ್ರ ಫುಲ್ಲು ಈ ರೀತಿ ಇಲ್ಲಿ ಟೈಟಾಗಿ ಎಳಿತಾ ಇರುತ್ತೆ, ಇಲ್ಲೆಲ್ಲ ಲೂಸ್ ಲೂಸ್ ಆಗಿರುತ್ತೆ. ನೋಡಿ, ಬೇಕಿದ್ರೆ ನೀವು ಅಬ್ಸರ್ವ್ ಮಾಡಿ ನೋಡಿ. ಈಗ ನಾನು ಇರೋ ಅಳತೆ ಬಿಟ್ಟು ಜಾಸ್ತಿ ಈ ಥರ ಮಾಡಿದಾಗ ಏನಾಗುತ್ತೆ, ಇಲ್ಲಿ ಟೈಟ್ ಆಗುತ್ತೆ, ಆನಂತರ ಇಲ್ಲಿ ಲೂಸ್ ಆಗುತ್ತೆ. ಈ ಎರಡು ಚೆಸ್ಟ್ ಏನಿದೆ ಈ ಥರ ಹತ್ರ ಶೇಪೇ ಇರೋದಿಲ್ಲ, ಅದು ಎರಡೂ ಕೂಡ ಒಂದೇ ಇದರಲ್ಲಿ ಕಾಣಿಸೋ ರೀತಿ ಆಗ್ತಾ ಇರುತ್ತೆ. ಅದಾಗಬಾರ್ದು ಅಂದರೆ ಆದಷ್ಟು ಈ ಡಾಟ್ಸ್ನ ನೀವು ಎಷ್ಟು ತೊಗೊಂಡಿರ್ತೀರೋ ಅಷ್ಟು ಕರೆಕ್ಟಾಗಿ ಹಿಡಿಬೇಕಾಗತ್ತೆ. ನೀವೇನಾದರೂ ತೊಗೊಂಡಿರೋದಕ್ಕಿಂತ ಕಡಿಮೆ ತೊಗೊಂಡ್ರಿ ಅಂದ್ಕೊಳ್ಳಿ, ಸುಮ್ಮನೆ ಇಲ್ಲೊಂದು ಲೈನ್ ಹಾಕ್ಬಿಡ್ತೀನಿ ನಾನು, ಇಲ್ಲಿ ಹಾಕಿದ್ರೆ ಏನಾಗುತ್ತೆ, ಅವರು ಕೈ ಎತ್ತಿದಾಗ ಇಲ್ಲಿ ಗ್ಯಾಪ್ ಬರ್ತಾ ಇರುತ್ತೆ. ಇಲ್ಲಿ ಗ್ಯಾಪ್ ಬರೋದು ಬೇರೆ, ಇಲ್ಲಿ ಗ್ಯಾಪ್ ಬರೋದು ಬೇರೆ. ಕೈ ಎತ್ತಿದಾಗ ಇಲ್ಲಿ ನೋಡಿ, ಇಲ್ಲಿ ಲೂಸ್ ಆಯಿತು ಅಂದರೆ ಅವ್ರ ಕೈ ಮೇಲಕ್ಕೆ ಎತ್ತಿದಾಗ ಖಂಡಿತ ಇಲ್ಲಿ ಲೂಸ್ ಆಗೇ ಆಗುತ್ತೆ. ಈ ಲೂಸ್ನೆಸ್ ಬರಬಾರ್ದು ಅಂದರೆ ನೀವು ಇದನ್ನು ಕರೆಕ್ಟಾಗಿ ಹಿಡಿಬೇಕಾಗುತ್ತೆ. ಆದಷ್ಟು ನಾವು ಈ ಮಿಡಲ್ ಚೆಸ್ಟಲ್ಲಿ ಏನು ಈ ಕಪ್ಸ್ ರೆಡಿ ಮಾಡ್ತಾ ಇರ್ತೀವಿ, ಈ ಡಾಟ್ಸ್ ಹಿಡಿದು ಎಲ್ಲದು ಅಷ್ಟೇ ಎಷ್ಟೆಷ್ಟು ಮಾರ್ಜಿನ್ಗೆ ಹೇಳ್ತೀನೋ ನಾನು ಅಷ್ಟು ಮಾರ್ಜಿನ್ ಅಂದರೆ ನಾನು ಹೇಳೋದಕ್ಕಿಂತ ನೀವು ಕಟಿಂಗ್ ಮಾಡುವಾಗ ಎಷ್ಟು ತೊಗೊಂಡಿರ್ತೀರೋ ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಆ ನಂತರ ನೋಡಿ ಈ ಡಾಟ್ಸು, ಮೂರನೇ ಡಾಟ್ಸು, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇವು ಎಲ್ಲ ಡಾಟ್ಸು ಪ್ರತಿಯೊಂದು ಪಾಯಿಂಟ್ಸ್ ನಾನು ಏನೇನು ಹೇಳ್ತಾ ಹೋಗ್ತೀನಿ, ಇದು 1 2 3, ಇದು ಮೂರನೇ ಟಿಪ್ ಅಂತ ತಿಳ್ಕೊಳ್ಳಿ. ಈ ಮೂರನೇ ಟಿಪ್ಪಲ್ಲಿ ತುಂಬ ಇಂಪಾರ್ಟೆಂಟ್ ಇರೋದು ಏನು ಅಂದರೆ, ಈಗ ಈ ಬ್ಲೌಸ್ ಏನಿದೆ, ಈ ಮೂರನೇ ಡಾಟ್ಸ್ ಏನಿದೆ, ನೀವು ಕಾಲು ಇಂಚಿಗೆ ಹಿಡಿಬೇಕು. ಉದ್ದ 3.5 4 3 ಇಷ್ಟರಲ್ಲಿ ನಮಗೆ ಈ ಡಾಟ್ಸ್ ಅನ್ನೋದು ಬರುತ್ತೆ. ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವೇನಾದರೂ ಇದನ್ನು ಕಾಲು ಇಂಚು ಬಿಟ್ಟು ಅರ್ಧ ಇಂಚಿಗೆ ಹಿಡಿತೀನಿ ಅಂತ ಅಂದರೆ ಏನಾಗುತ್ತೆ ನೋಡಿ, ಇದು ಈ ರೀತಿ ಎಳೆದಾಗ ಏನಾಗುತ್ತೆ, ಇದು ಕೂಡ ಇಲ್ಲಿ ಮುಂದೆ ಬರ್ತಾ ಇರೋ ರೀತಿ ಆಗುತ್ತೆ. ಹಿಂದ್ಗಡೆಗೆ ಏನಾಗುತ್ತೆ, ಈ ಹಿಂದ್ಗಡೆ ಹಾರ್ಮೋಲ್ ಏನಿರುತ್ತೆ ಇಲ್ಲಿ ಟೈಟಾಗಿ ಒಂಥರ ಅವರಿಗೆ ಏನೋ ಕಟ್ ಮಾಡುವಾಗ ಇದಾಗುತ್ತಲ್ಲ, ಆ ರೀತಿ ಆಗ್ತಾ ಇರೋ ಫೀಲ್ ಆಗುತ್ತೆ. ಅಂದರೆ ಈಗ ನಾವು ಹಾಕ್ಕೊಂಡಿರ್ತೀವಿ, ಇದನ್ನು ಟೈಟ್ ಮಾಡಿದಾಗ ನಮಗೇನಾಗುತ್ತೆ, ಇಲ್ಲಿ ಟೈಟ್ ಆಯಿತು ಅಂತ ಅಂದರೆ ಏನಾಗುತ್ತೆ, ಇದು ಮುಂದಕ್ಕೆ ಬರ್ತಾ ಇರುತ್ತೆ. ಇದು ಮುಂದಕ್ಕೆ ಬಂದಾಗ ನಮಗೆ ಆಲ್ಮೋಸ್ಟ್ ಇದು ಬ್ಯಾಕ್ ಹಾರ್ಮೋಲಲ್ಲಿ ಈ ಭಾಗದಲ್ಲಿ ನೋವಾಗುತ್ತೆ. ಬ್ಲೌಸ್ ಹಾಕ್ಕೊಂಡಾಗ ಕೆಲವೊಬ್ಬರು ನಿಮ್ಗೆ ಹೇಳಿರ್ಬೋದೇನೋ, ಆ ರೀತಿ ಆಗಬಾರ್ದು ಅಂದರೆ ಇದನ್ನು ಕರೆಕ್ಟಾಗಿ ಹಿಡಿಬೇಕಾಗುತ್ತೆ. ಈ ಪ್ರಾಬ್ಲಮ್ ಒಂದಾದರೆ ಇನ್ನೂ ಒಂದು ಪ್ರಾಬ್ಲಮ್ ಏನಾಗುತ್ತೆ, ಈ ನೆಕ್ ಏನಿದೆ ನಮಗೆ ಈ ಕಡೆ ಎಳಿತಾ ಇರುತ್ತೆ. ಈ ಮುಂಭಾಗದ ನೆಕ್ ಏನಿದೆ ಅದು ಈ ಕಡೆ ಸೈಡಿಗೆ ಎಳಿತಾ ಇರುತ್ತೆ. ಅದು ಈ ನೋಡಿ, ಈಗ ನಾನು ಕಾಲು ಇಂಚು ಬಿಟ್ಟು ಅರ್ಧ ಇಂಚು ಮಾಡಿದ್ನಿ ಅಂದರೆ ಏನಾಗುತ್ತೆ, ಈ ಕಡೆ ಎಳಿತಾ ಇರುತ್ತೆ. ಈ ರೀತಿಯಾಗಿ ನೆಕ್ ಹತ್ರ ತುಂಬ ಇದಾಗೋದು, ಇಲ್ಲಾಂದರೆ ಫಸ್ಟ್ನೇ ಹುಕ್ಕು ಹಾಕ್ಕೊಳ್ಳೋಕ್ಕೆ ಬರೋದಿಲ್ಲ, ಆ ರೀತಿ ಟೈಟ್ ಆಗೋದು ಎಲ್ಲ ಆಗ್ತಾ ಇರುತ್ತೆ. ನೀವು ಆದಷ್ಟು ಈ ಹಾರ್ಮೋಲ್ ರೌಂಡಿಂಗ್ ತೊಗೋಬೇಕಾದ್ರೆ ಬ್ಯಾಕ್ ಪಾರ್ಟಲ್ಲಿನೇ ತೊಗೋಬೇಕು. ನೀವು ಈ ಬ್ಯಾಕ್ ಪಾರ್ಟಲ್ಲಿ ತೊಗೋಬೇಕು. ಫ್ರಂಟ್ ಪಾರ್ಟಲ್ಲಿ ನಾವು ಇಲ್ಲಿ ಡಾಟ್ಸ್ ಹಿಡಿದಿರ್ತೀವಿ, ಹಾಗೆಯೇ ಫ್ರಂಟಿಗೆ ನಮಗೆ ಎಕ್ಸ್ಟ್ರಾ ಅರ್ಧ ಇಂಚು ಸಪ್ರೇಟಾಗಿ, ಅಂದರೆ ಫ್ರಂಟ್ ಪಾರ್ಟಿಗೆ ನಾವು ಎಕ್ಸ್ಟ್ರಾ ಅರ್ಧ ಇಂಚು ಕಟ್ ಮಾಡ್ಕೊಳ್ಳೋದ್ರಿಂದ ಫ್ರಂಟಲ್ಲಿ ಯಾವ ಕಾರಣಕ್ಕೂ ಹಾರ್ಮೋಲ್ ರೌಂಡಿಂಗು ಹಿಡಿಯೋ ಹಾಗಿಲ್ಲ, ಬ್ಯಾಕಲ್ಲೇ ಹಿಡಿಬೇಕಾಗುತ್ತೆ. ಇದನ್ನು ಲೂಸ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಹಿಡ್ದಿದ್ದೀರಾ ಅಂತ ಅಂದರೆ ಏನಾಗುತ್ತೆ, ಇಲ್ಲೆಲ್ಲ ರಿಂಕಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ರೀತಿ ಆಗ್ತಾ ಇರುತ್ತೆ. ಇದು ಕಡಿಮೆ ಹಿಡಿದಾಗ ಈ ರೀತಿ ತುಂಬಾ ಲೂಸ್ನೆಸ್ಸು ಬರ್ತಾ ಇರುತ್ತೆ. ಇದು ನಂಬರ್ 3 ಆಯಿತು. ಇನ್ನು ನಾಲ್ಕನೇದು ನಾವು ಇಲ್ಲಿ ಶೋಲ್ಡರ್ ಪಟ್ಟಿ ನೋಡೋಣ. ಈ ಶೋಲ್ಡರ್ ಪಟ್ಟಿ ಏನಾದರೂ ನೀವು ಈಗ ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡಿದ್ದೀನಿ, ಹಾಫ್ ಇಂಚಿಗೆ ನಾನು ಇಲ್ಲಿ ಹಿಡ್ದಿದ್ದೀನಿ. ನೀವೇನಾದರೂ ಸುಮ್ಮನೆ ಒಂದಿಷ್ಟು ಬಿಗಿನರ್ಸ್ ಒಬ್ಬೊಬ್ಬರನ್ನ ನೋಡ್ಬೋದು, ಸುಮ್ಮನೆ ಒಂದಿಷ್ಟು ಅಂದಾಜಿಗೆ ಸ್ಟಿಚ್ ಹಾಕಿರ್ತಾರೆ. ಈ ರೀತಿ ಹಾಕಿದಾಗ ಏನಾಗುತ್ತೆ ಅಂತಂದರೆ ಈ ನೆಕ್ ಹತ್ರ ಲೂಸ್ ಆಗುತ್ತೆ, ಇಲ್ಲಿ ಹಾರ್ಮೋಲ್ ಹತ್ರ ಕೂಡ ಲೂಸ್ ಆಗುತ್ತೆ. ಒಂದು ಸಪೋಸ್ ನೀವೇನಾದರೂ ಜಾಸ್ತಿ ಹಿಡ್ದಿದ್ದೀರಾ ಅಂತ ತಿಳ್ಕೊಳ್ಳಿ, ಈ ಜಾಸ್ತಿ ಹಿಡಿದಾಗ ಏನಾಗುತ್ತೆ, ಹಾರ್ಮೋಲಲ್ಲಿ ಟೈಟ್ ಬರುತ್ತೆ. ನೆಕ್ ಹತ್ರ ಏನು ಯಾವುದೇ ರೀತಿ ಅಷ್ಟೊಂದೇನು ಇದು ಅನಿಸಲ್ಲ. ಈ ಹಾರ್ಮೋಲಲ್ಲಿ ಮಾತ್ರ ತುಂಬಾ ತುಂಬ ಟೈಟ್ ಆಗ್ತಾ ಹೋಗುತ್ತೆ. ಆಮೇಲೆ ನ್ಯಾಚ್ ಕೂಡ ನಮಗೆ ಕರೆಕ್ಟಾಗಿ ಫ್ರಂಟು ಬ್ಯಾಕು ಆಮೇಲೆ ಸೈಡ್ಗೆ ನ್ಯಾಚ್ ಕರೆಕ್ಟಾಗಿ ಕೂಡೋದಿಲ್ಲ, ಅದು ಒಂದು ಪ್ರಾಬ್ಲಮ್ ಆಗುತ್ತೆ. ಇನ್ನು ನಂಬರು 4, ನಾಲ್ಕನೇ ಟಿಪ್ ಏನಂತಂದರೆ ಕ್ರಾಸ್ ಬೆಲ್ಟ್. ನಾನು ಒಂದು ವಿಡಿಯೋದಲ್ಲಿ ನಿಮಗೆ ಕ್ರಾಸ್ ಬೆಲ್ಟ್ದೆ ಅಂತಲೇ ಎಷ್ಟೋ ಎಕ್ಸಾಂಪಲ್ ಹೇಳ್ಕೊಟ್ಟಿದ್ದೀನಿ, ಇದರಲ್ಲೂ ಇನ್ನೂ ಒಂದು ಸಲ ಹೇಳ್ತೀನಿ. ಈ ಕ್ರಾಸ್ ಬೆಲ್ಟಿಗೆ ನಾವು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿರ್ತೀವಿ. ನೀವೇನಾದರೂ ಅರ್ಧ ಇಂಚುಗಿಂತ ಕಡಿಮೆ ಸ್ಟಿಚ್ ಮಾಡಿದ್ರಿ ಅಂದರೆ ಏನಾಗುತ್ತೆ, ಫ್ರಂಟ್ ಪಾರ್ಟು ಜಾಸ್ತಿ ಆಗುತ್ತೆ, ಫ್ರಂಟ್ ಪಾರ್ಟು ಜಾಸ್ತಿ ಆಗುತ್ತೆ. ಆಗ ನಿಮಗೆ ಬ್ಯಾಕಿಗಿಂತ ಫ್ರಂಟ್ ಜಾಸ್ತಿ ಬಂತು ಅಂತ ನೀವೇನು ಮಾಡ್ತೀರಾ, ಇಲ್ಲೊಂದು ಡಾಟ್ಸ್ನ ಹಿಡಿತೀರಾ, ನಾಲ್ಕನೇ ಡಾಟ್ಸ್. ಇದು ತುಂಬಾ ರಾಂಗ್ ಮೆಥಡ್. ಇದು ನಿಮಗೆ 4 ಟಕ್ ಬರುತ್ತೆ ಅಂತ ಅಂದರೆ ಮುಂಭಾಗ ಜಾಸ್ತಿ ಆಗಿದೆ, ನೀವು ಇಲ್ಲಿ ಏನಿದೆ ಇದು ಈ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡುವಾಗ, ಈ ಸ್ಲೀವ್ ಅಟ್ಯಾಚ್ ಮಾಡುವಾಗ ಕಡಿಮೆ ಕಡಿಮೆ ಮಾಡಿಕೊಂಡು ಇದು ಮುಂದ್ಗಡೆ ಭಾಗ ಕರೆಕ್ಟ್ ಬಂತು ಜಾಸ್ತಿ ಬಂದಿದೆ ಅಂತ ನೀವು ಇಲ್ಲಿ ಡಾಟ್ಸ್ ಹಿಡಿದ್ರೆ ಆ ಬ್ಲೌಸು ಫ್ರಂಟಲ್ಲಿ ನೀಟಾಗಿ ಯಾವ ಕಾರಣಕ್ಕೂ ಬರೋದಿಲ್ಲ. ಅದು ಒಂದನ್ನು ನೀವು ಕರೆಕ್ಟಾಗಿ ತಿಳ್ಕೊಬೇಕಾಗುತ್ತೆ. ಫ್ರಂಟ್ಗೂ ಬ್ಯಾಕ್ಗೂ ನಾವು ಕಟ್ ಮಾಡಿರೋದಕ್ಕೆ ಕರೆಕ್ಟಾಗಿ ಸೈಡ್ ಫಿಟ್ಟಿಂಗ್ ಬರಬೇಕು ಅಂತ ಅಂದ್ಕೊಂಡಿದ್ರೆ ಆದಷ್ಟು ಇದನ್ನು ಅರ್ಧ ಇಂಚಿಗೆ ನಾವು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಆ ನಂತರ ಹುಕ್ಕು ಪಟ್ಟಿ, ಲಾಕ್ ಪಟ್ಟಿದು ನೆಕ್ಸ್ಟ್ ಐದನೇ ಟಿಪ್. ಐದನೇ ಟಿಪ್ ಏನಪ್ಪ ಅಂತಂದರೆ, ಇದು ನೋಡಿ ಹುಕ್ ಪಟ್ಟಿ ನಾವು ಇದು ಬಲಗಡೆ ಸೈಡ್ ಹಿಂಗೆ ಬಲಗಡೆ ಸೈಡಿಗೆ ನಾವು ಸಿಂಗಲ್ ಪಟ್ಟಿ ಮಾಡ್ತೀವಿ. ಸಿಂಗಲ್ ಪಟ್ಟಿ ಅಂದರೆ ಹುಕ್ಕಿಂದು ಲಾಕ್ ಮಾಡಿರ್ತೀವಿ. ಇದಕ್ಕೂ ಅಷ್ಟೇ ನೀವು ಈ ಪಟ್ಟಿ ನೋಡ್ತಾ ಇದ್ದೀರಾ, ಇಲ್ಲಿ ಫ್ರಂಟಲ್ಲಿ ಎಷ್ಟು ವಿಡ್ತ್ ಇದೆ, ಹಾಗೆ ನೋಡಿ ಬ್ಯಾಕಲ್ಲಿ ನೋಡಿದ್ರು ಕೂಡ ಅಷ್ಟೇ ವಿಡ್ತಿರಬೇಕು. ಈ ರೀತಿ ಇದ್ದಾಗ ಮಾತ್ರ ನಮಗೆ ಕರೆಕ್ಟಾಗಿರುತ್ತೆ. ನೀವೇನಾದರೂ ಇದನ್ನು ಕಡಿಮೆ ತೊಗೊಂಡು ಒಂದೊಂದು ಬ್ಲೌಸನ್ನ ನೋಡಿದ್ದೀನಿ, ನನಗೆ ಮೆಜರ್ಮೆಂಟ್ ಬಂದಿರೋ ಅಂಥ ಬ್ಲೌಸಲ್ಲಿ ಮುಂಭಾಗದಲ್ಲಿ ಮಾತ್ರ ಈ ಥರ ಇರುತ್ತೆ, ಬ್ಯಾಕಲ್ಲಿ ಈ ರೀತಿ ಏನೂ ಇರೋದಿಲ್ಲ. ಈ ರೀತಿ ಬಂತು ಅಂದರೆ ಏನಾಗುತ್ತೆ, ನಿಮಗೆ ಇಲ್ಲಿ ಫುಲ್ಲು ಟೈಟ್ ಆಗುತ್ತೆ, ಒಂದು ಮುಂದ್ಗಡೆ ಹುಕ್ಸು ಹಾಕ್ಕೊಳ್ಳೋಕೆ ಬರಲ್ಲ, ಆ ರೀತಿ ತೊಂದರೆ ಆಗುತ್ತೆ. ಇದು ಬಲಗಡೆದು. ಆ ನಂತರ ಎಡಗಡೆದು ನೋಡೋಣ. ಎಡಗಡೆದು ಅಷ್ಟೇ ನೀವು ಎಕ್ಸ್ಟ್ರಾ ಇದಕ್ಕೆ ಅಂದರೆ ನೋಡಿ ಇಲ್ಲಿ ಇರೋ ವಿಡ್ತು ಇಲ್ಲೂ ಕಾಣಿಸ್ತಾ ಇದೆ ಅಂದರೆ ಒಂದು ಮುಕ್ಕಾಲು ಇಂಚ್ವರೆಗೂ 1 ಇಂಚ್ವರೆಗೂ ಈ ಪಟ್ಟಿ ಅನ್ನೋದು ನಮಗೆ ಎಕ್ಸ್ಟ್ರಾ ಇರುತ್ತೆ ಬಲಗಡೆ ಸೈಡ್ದು. ಹಾಗಂತ ಎಡಗಡೆಗೂ ಕೂಡ ನೀವು ಅದೇ ರೀತಿ ಮಾಡೋ ಹಾಗಿಲ್ಲ, ಅದು ಕೂಡ ತುಂಬಾ ರಾಂಗ್ ಆಗುತ್ತೆ. ಇದನ್ನು ಅಷ್ಟೇ ನೀವು ಏನು ಕಾಲಿಂಚಿಗೆ ಅಟ್ಯಾಚ್ ಮಾಡ್ಕೊಂಡಿರ್ತೀರ ಡಬಲ್ ಪಟ್ಟಿನ, ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಅದು ಫುಲ್ಲು ಫೋಲ್ಡಿಂಗು ಮಾಡ್ಕೋಬೇಕಾಗುತ್ತೆ. ನೀವೇನಾದರೂ ಸ್ವಲ್ಪ ಬಿಟ್ಟು ಮಾಡ್ತೀನಿ ಅಂದರೆ ಆ ಬ್ಲೌಸು ಈ ರೀತಿ ಫಿನಿಶಿಂಗು ಕೂಡ ಬರೋದಿಲ್ಲ, ಅದು ನಿಮಗೆ ಹಾಕ್ಕೊಳ್ಳೋಕ್ಕೂ ಕೂಡ ಕರೆಕ್ಟಾಗಿರೋದಿಲ್ಲ. ನೋಡಿ ಫ್ರೆಂಡ್ಸ್, ಇದನ್ನು ನಾನು ಮಷೀನಲ್ಲೇ ಸ್ಟಿಚ್ ಮಾಡಿದ್ದೀನಿ ಹುಕ್ಕು ಈ ಥರ. ಯಾಕೆಂದರೆ ತುಂಬ ಲೇಟ್ ಆಗೋದ್ರಿಂದ ನಾನು ಮಷೀನಲ್ಲಿ ಮಾಡಿದ್ದೀನಿ. ನಿಮಗೇನಾದರೂ ಈ ರೀತಿ ಮಷೀನಲ್ಲಿ ಹುಕ್ ಹಾಕೋದು ಹೇಗೆ ಗೊತ್ತಾಗಬೇಕು ಅಂತಂದರೆ ಖಂಡಿತ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಆಮೇಲೆ ನಂಬರ್ 6, ಆರನೇ ಟಿಪ್ ಏನಂದರೆ ತುಂಬ ಇಂಪಾರ್ಟೆಂಟ್ ಆಗಿರೋವಂಥ ಟಿಪ್ ಏನು ಅಂತ ಅಂದರೆ, ನೋಡಿ ನೀವು ಏನಾದರೂ ಸ್ಲೀವು ಬಾಡಿ ಪಾರ್ಟ್ ಎರಡು ಜಾಯಿಂಟ್ ಮಾಡ್ತಾ ಇದ್ದೀರಾ ಅಂತ ಅಂದಾಗ ಈ ಸ್ಟಾರ್ಟಿಂಗಿಂದ ಹಿಡಿದು ಈ ಕಡೆ ಎಂಡ್ವರೆಗೂ ಒಂದೇ ಮೆಜರ್ಮೆಂಟು ಫಾಲೋ ಆಗಬೇಕು ನಿಮಗೆ. ಈ ರೀತಿ ಆದಾಗ ಮಾತ್ರ ನಿಮಗೆ ಸೈಡ್ ಫಿಟ್ಟಿಂಗಲ್ಲಿ ಯಾವುದೇ ರೀತಿ ತೊಂದರೆ ಬರೋದಿಲ್ಲ. ನೀವು ಕ್ರಾಸ್ ಬೆಲ್ಟಲ್ಲಿ ಕರೆಕ್ಟಾಗಿ ಮಾಡ್ಕೊಂಡಿದ್ದೀರಾ, ಇಲ್ಲಿ ಕಾಲು ಇಂಚು ಮಾಡಿಕೊಂಡು ಇಲ್ಲಿ ಅರ್ಧ ಇಂಚು ಮಾಡ್ಕೊಂಡ್ರಿ ಅಂದರೆ ಏನಾಗುತ್ತೆ, ಸೈಡ್ ಫಿಟ್ಟಿಂಗ್ ಮಾಡುವಾಗ ಸ್ಲೀವ್ ಹತ್ರ ಪ್ಲಸ್ ಮಾರ್ಕು ಬರೋದಿಲ್ಲ. ಅದು ಬಂದಿಲ್ಲ ಅಂದರೆ ಏನಾಗುತ್ತೆ ಅಂತ ನಿಮಗೆ ಗೊತ್ತು, ಸ್ಲೀವು ಮೇಲಕ್ಕೆ ಏರೋದಾಗಿರ್ಬೋದು ಅಥವಾ ಬ್ಲೌಸು ಮೇಲಕ್ಕೆ ಬರೋದು, ಈ ರೀತಿ ಎಲ್ಲ ತೊಂದರೆಗಳಾಗ್ತಾ ಇರುತ್ತೆ. ಆದಷ್ಟು ಈ ಸಣ್ಣ ಪುಟ್ಟ ಟಿಪ್ಸ್ ಅಂತ ನಿಮಗೆ ಅನಿಸ್ಬೋದು, ಈ ಸಣ್ಣ ಪುಟ್ಟನೇ ನಿಮಗೆ ಒಂದಲ್ಲ ಒಂದಿನ ಇದನ್ನೆಲ್ಲ ಅರ್ಥ ಮಾಡ್ಕೊಂಡಾಗ ನಿಮಗೆ ಎಂಥ ಬ್ಲೌಸು, ಎಷ್ಟು ಸೈಜ್ನವ್ರ ಬ್ಲೌಸ್ ಆದರೂ ಸ್ಟಿಚ್ ಮಾಡೋಕ್ಕೆ ನಿಮಗೆ ಈಸಿ ಆಗಬೇಕನ್ನೋ ಕಾರಣಕ್ಕೆ ನಾನು ಇಷ್ಟೆಲ್ಲ ನಿಮಗೆ ಇದನ್ನು ಹೇಳ್ಕೊಡ್ತಾ ಇರೋದು. ಆದಷ್ಟು ನಿಮ್ಮ ನೋಟ್ಸಲ್ಲಿ ಬರ್ಕೊಳ್ಳೋಕೆ ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಯಾಕೆಂದರೆ ಈಗ ಹೊಸ್ದಾಗಿರೋದ್ರಿಂದ ನಾನು ಇದು 3 ಪಾರ್ಟ್ ಮಾಡಿದ್ರೆ ನಿಮಗೆ ಬಿಡಿ ಬಿಡಿಯಾಗಿ ಅರ್ಥ ಆಗುತ್ತೆ. ನಾನು ಎಲ್ಲದನ್ನು ಒಂದರದಲ್ಲೇ ಹೇಳ್ತಾ ಇದ್ದೀನಿ ಅಂತ ಅಂದಾಗ ನಿಮಗೆ ತಲೆಯಲ್ಲಿ ಇಟ್ಕೊಳ್ಳೋದು ಕಡಿಮೆ ಆಗುತ್ತೆ. ಯಾವುದೇ ರೀತಿ ವಿಡಿಯೋ ಅಂತೂ ಡೆಲೀಟ್ ಆಗೋದಿಲ್ಲ. ನೀವು ಒಂದು 5 ಟಿಪ್ಸ್ವರೆಗೂ ನೋಡಿಕೊಂಡು ಅದನ್ನು ನಿಮ್ಮ ನೋಟ್ಸಲ್ಲಿ ಬರೆದ ಮೇಲೆ ಮತ್ತೆ ವಾಪಸ್ ಇನ್ನೊಂದು ಸಲ ನೋಡಿಕೊಂಡು ಆದಷ್ಟು ಬರ್ಕೊಳ್ಳೋಕ್ಕೆ ಟ್ರೈ ಮಾಡಿ. ನೋಡಿ, ಹೇಳಿದ್ನಲ್ಲ, ಇದು ಕರೆಕ್ಟಾಗಿರಬೇಕು. ಇಲ್ಲಿ 2 ಪಾಯಿಂಟು ನಾವು ಕರೆಕ್ಟಾಗಿ ಸ್ಟಿಚ್ ಮಾಡಿದಾಗ ಮಾತ್ರ ನಮಗೆ ಸೈಡ್ ಫಿಟ್ಟಿಂಗಲ್ಲಿ ಪ್ಲಸ್ ಮಾರ್ಕ್ ಬರೋದು. ಅದು ಬಂದಾಗ ಮಾತ್ರ ಸೈಡ್ ಫಿಟ್ಟಿಂಗ್ ಫಿನಿಶಿಂಗು ನೀಟಾಗಿರುತ್ತೆ. ಆ ನಂತರ ನೋಡಿ, ಮತ್ತೆ 8ನೇ ಟಿಪ್ ಏನಪ್ಪ ಅಂತ ಅಂದರೆ ಇದು ಸ್ಲೀವ್ ಫೋಲ್ಡಿಂಗು. ಇದೇನು ದೊಡ್ಡ ಮಹಾನ ಅಂತ ನಿಮಗೆ ಅನಿಸ್ಬೋದು, ಇದರಲ್ಲೂ ಕೂಡ ನಿಮಗೆ ತೊಂದರೆ ಆಗುತ್ತೆ. ಯಾಕೆ ಅಂದರೆ ನೋಡಿ, ಈಗ ಇಲ್ಲಿ 1 ಇಂಚಿಗೆ ಫೋಲ್ಡ್ ಮಾಡಿರ್ತೀರಾ, ಇಲ್ಲಿ ಹಾಫ್ ಇಂಚ್ವರೆಗೂ ಮಾಡಿರ್ತೀರ ಅಥವಾ ಒಂದು ಕಾಲಿಗೆ ಮಾಡಿರ್ತೀರಾ ಅಂದ್ಕೊಳ್ಳಿ. ಇದು ನಿಮಗೆ ಈ ಲೈನ್ ಸರಿ ಬಂದಿಲ್ಲ ಅಂತ ಅಂದರೆ ಏನಾಗುತ್ತೆ, ಇದನ್ನು ಇದು ಕೂಡಿಸಿದಾಗ ನಿಮಗೆ ಇದು ಕರೆಕ್ಟ್ ಬರ್ತಾ ಇದೆ ನೋಡಿ. ಈಗ ನಾನು ಕರೆಕ್ಟ್ ಫೋಲ್ಡ್ ಮಾಡಿದ್ದೀನಿ, ಕರೆಕ್ಟ್ ಇದೆ. ಇಲ್ಲಾಂದರೆ ನಿಮಗೆ ನೀವು ಏನಾದರೂ ಈ ರೀತಿ ಎಲ್ಲ ಬಿಗಿನರ್ಸ್ ನೀವು ತೊಂದರೆ ಮಾಡ್ತೀರಾ, ಮಾಡಬಹುದು, ಇದನ್ನು ಸರಿ ಮಾಡ್ಕೊಳ್ಳಿ ಅನ್ನೋದಷ್ಟೇ ಈ ವಿಡಿಯೋ ಆಗಿರುತ್ತೆ. ನೋಡಿ, ಈಗ ನೀವು ಇದನ್ನು ಫೋಲ್ಡಿಂಗಲ್ಲಿ ಕಾಲು ಇಂಚು, ಬರೀ ಕಾಲು ಇಂಚು ಇಷ್ಟೇ ಅಲ್ವಾ ಅಂತ ಅನ್ನಿಸ್ಬೋದು ನಿಮಗೆ. ಈ ಕಾಲು ಇಂಚಿಂದನೇ ನಮ್ಮ ಬ್ಲೌಸ್ ಕೆಡುತ್ತೆ ಅಂತೆ, ಅದನ್ನು ಕೂಡ ನಂಬಬೇಕಾಗತ್ತೆ ನೀವು. ನೋಡಿ, ಈ ಕಾಲು ಇಂಚು ಇಲ್ಲಿಗೆ ಮಾಡಿರ್ತೀರ, ಇಲ್ಲಿ ಕೂಡ ನೋಡಿ ನಮಗೆ ಕರೆಕ್ಟಾಗಿ ಬರೋದಿಲ್ಲ. ಆನಂತರ ಇಲ್ಲಿ ಕೂಡ ನೋಡಿ ನಮಗೆ ಕರೆಕ್ಟಾಗಿ ಬರೋದಿಲ್ಲ. ಒಂದು ಕಡೆ ನೀವು ತಪ್ಪು ಮಾಡಿದ್ರಿ ಅಂದರೆ ಈ ಸೈಡ್ ಫಿಟ್ಟಿಂಗಲ್ಲಿ ತುಂಬ ಅಂದರೆ ತುಂಬಾ ಪ್ರಾಬ್ಲಮ್ಸ್ ತುಂಬಾ ಬರ್ತವೆ. ಆದಷ್ಟು ನೀವು ಈ ಸ್ಲೀವ್ದು ಅಥವಾ ನೀವು ಲೈನಿಂಗ್ ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೀರಾ ಅಂದ್ಕೊಳ್ಳಿ, ಈ ಲೈನಿಂಗ್ ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೂ ಅರ್ಧ ಇಂಚು ಕರೆಕ್ಟಾಗಿ ನೀವು ಸ್ಟಿಚ್ ಹಾಕ್ಕೊಂಡು ಆಮೇಲೆ ಅದನ್ನು ರಿವರ್ಸ್ ಮಾಡಬೇಕಾಗುತ್ತೆ. ಈ ರೀತಿ ಸಿಂಗಲ್ ಬ್ಲೌಸ್ಗೆ ನಾವು ಸ್ಟಿಚ್ ಮಾಡ್ತಾ ಇದ್ದೀವಿ ಅಂತ ಅಂದಾಗ ಅಂಚಿದ್ರೆ ಸರಿ, ಅಂಚಿಲ್ಲ ಅಂದರೆ ಈ ರೀತಿ ಡಬಲಲ್ಲಿ ನೀವು ಮಡ್ಚಿದ್ರು ಅಷ್ಟೇ. ಈ ರೀತಿ ಆದಷ್ಟು ನ್ಯಾಚ್ ಹಾಕ್ಕೊಳ್ಳಿ. ನ್ಯಾಚ್ ಹಾಕ್ಕೊಂಡಾಗ ನಿಮಗೇನಾಗುತ್ತೆ, ಕರೆಕ್ಟಾಗಿ ಆ ನ್ಯಾಚಿಗೆ ಫೋಲ್ಡಿಂಗ್ ಮಾಡಿದಾಗ ನಿಮ್ಗೆ ಯಾವುದೇ ರೀತಿ ಆಲ್ಟ್ರೇಷನ್ ಅನ್ನೋದು ಬರೋದಿಲ್ಲ. ಆಮೇಲೆ ನೆಕ್ಸ್ಟ್ ನೋಡಿ, ಬೆನ್ಪಟ್ಟಿನೂ ಅಷ್ಟೇ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆದಷ್ಟು ಫ್ರೆಂಡ್ಸ್, ನೀವು ಯಾವುದೇ ಬ್ಲೌಸ್ ಆದ್ರೂ ಈ ಇದರಲ್ಲೇ ಫೋಲ್ಡಿಂಗ್ ಮಾಡ್ದಿರಾ ಈ ಥರ ಬೆನ್ಪಟ್ಟಿ ಹಾಕೋಕ್ಕೆ ಟ್ರೈ ಮಾಡಿ. ಇದು ಹಾಕೋದ್ರಿಂದ ಏನಾಗುತ್ತೆ, ನಿಮಗೆ ಈ ಬೆನ್ನು ಭಾಗದಲ್ಲಿ ಬ್ಲೌಸು ಅಂದರೆ ಮೇಲಕ್ಕೆ ಏರಲ್ಲ, ಆ ರೀತಿ ಟೈಟಾಗಿರುತ್ತೆ. ಇದು ಮೇಲಕ್ಕೆ ಏರ್ದಿರ ಟೈಟಾಗಿರುತ್ತೆ. ಆದಷ್ಟು ಇದು ಬೆನ್ಪಟ್ಟಿ ಹಚ್ಚೋದಕ್ಕೆ ಟ್ರೈ ಮಾಡಿ. ಆಮೇಲೆ ಇನ್ನೂ ಒಂದು ಏನಂದರೆ, ಇದನ್ನು ಹಾಫ್ ಇಂಚಿಗಿಂತ, ಅಯ್ಯೋ ನಾನು ಇದನ್ನು ವೇಸ್ಟ್ ಸೈಜು ಕಡಿಮೆ ತೊಗೊಂಡ್ಬಿಟ್ಟಿದ್ದೀನಿ, ಇದನ್ನು ನಾನೇನಾದರೂ ಇದನ್ನು ಹಿಡಿಲಿಲ್ಲ ಅಂತಂದರೆ ಪರವಾಗಿಲ್ಲ ನಡೆಯುತ್ತೆ, ಹಾಗೆ ಬಿಟ್ಟರೆ ನೀವೇನಾಗುತ್ತೆ, ಹಿಂದೆ ಎಲ್ಲ ಲೂಸ್ ಬರ್ತಾ ಇರುತ್ತೆ. ಒಂದು ನೀವೇನಾದರೂ ಅಯ್ಯೋ ನಾನು ನಿಮ್ಮ ಸೈಡ್ ಫಿಟ್ಟಿಂಗಲ್ಲಿ ಎಷ್ಟು ಮಾಡೋಕೆ ಹೋದ್ರೂ ತುಂಬ ಉಳೀತಾ ಇದೆ, ಅದಕ್ಕೆ ನಾನೇನು ಮಾಡ್ತೀನಿ 1 ಇಂಚ್ವರೆಗೂ ಇಲ್ಲಿ ಹಿಡಿದ್ಬಿಡ್ತೀನಿ ಅಂತ ಅಂದಾಗ ನಿಮಗೆ ಈ ದೊಡ್ಡ ಪ್ರಾಬ್ಲಮ್ಮು, ಇದನ್ನು ತುಂಬ ಜನ ಮಾಡಿರ್ತೀರ, ಈ ಇನ್ಮೇಲಾದ್ರೂ ಅದನ್ನು ನೀವು ಕರೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒಂದು ನೆಕ್ಕಿದೆ ಅಂತ ತಿಳ್ಕೊಳ್ಳಿ. ಈ ರೀತಿ ಇದ್ದಾಗ ನೋಡಿ, ಈ ರೀತಿ ಇದೆ. ನೀವು ಇಲ್ಲೇನಾದರೂ ಇಷ್ಟು ಹಿಡಿತೀರ ಅಂದ್ಕೊಳ್ಳಿ. ಇಷ್ಟು ಹಿಡಿದಾಗ ನಮಗೇನಾಗುತ್ತೆ, ಈ ನೆಕ್ ಹತ್ರ ಈ ರೀತಿ ಆಗುತ್ತೆ. ಈ ರೀತಿ ಆದಾಗ ಏನಾಗುತ್ತೆ, ನಮಗೆ ಕತ್ತಿನ ಅಗಲ ಜಾಸ್ತಿ ಆಗುತ್ತೆ, ತುಂಬಾ ಪ್ರಾಬ್ಲಮ್ಸ್ ಬರುತ್ತೆ. ನೋಡಿ, ಇದನ್ನು ಜಾಸ್ತಿ ಹಿಡಿದ್ವಿ ಅಂದರೆ ನಮ್ಗೆ ಇಲ್ಲಿ ಏನಾಗುತ್ತೆ, ಈ ರೀತಿ ಅಗಲ ಆಗುತ್ತೆ ಇಲ್ಲಿ. ಅದಕ್ಕೆ ಅರ್ಧ ಇಂಚಿಗಿಂತ ಹೆಚ್ಚಿಗೆ ತೊಗೊಳಕ್ಕೆ ಹೋಗಬೇಡಿ ಇದು ಡಾಟ್ಸ್ಗೆ. ಅದು ತೊಗೊಂಡಿರೋದಕ್ಕೆ ತಕ್ಕಂಗೆ ಅರ್ಧ ಇಂಚಿನೇ ಹಿಡೀರಿ. ಕಡಿಮೆ ಆದರೆ ಏನಾಗುತ್ತೆ ಅಂತ ಹೇಳಿದ್ದೀನಿ, ಹಾಗೇನೆ ಜಾಸ್ತಿ ಆದರೂ ಕೂಡ ಏನಾಗುತ್ತೆ ಅಂತ ಹೇಳಿದ್ದೀನಿ. ಅದಕ್ಕಂತಲೇ ನಾನು ಈ ಬ್ಲೌಸ್ನ ನಿಮಗೆ ಅರ್ಧಕ್ಕೆ ಸ್ಟಿಚ್ ಮಾಡಿ ತೋರಿಸ್ತಾ ಇರೋದು. ಆಮೇಲೆ ನೋಡಿ, ಈ ಶೋಲ್ಡರ್ ಪಟ್ಟಿನೂ ಅಷ್ಟೇ ನೀವು ಕರೆಕ್ಟಾಗಿ ಹಿಡಿಲಿಲ್ಲ ಅಂತಂದರೆ, ಹೇಳಿದ್ನಲ್ಲ ನಾನು, ಕೈ ಎತ್ತಿದಾಗ ಅವರಿಗೆ ತುಂಬಾ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಇಲ್ಲಿ ಈ ಶೋಲ್ಡರ್ ಪಟ್ಟಿಗೂ ಇದು ಏನಿರುತ್ತೆ, ಇದು ಮಿಡ್ಲು, ಇದಕ್ಕೂ ಈ ಫಸ್ಟ್ನೇ ಡಾಟ್ಸ್ಗೂ ಈ ಶೋಲ್ಡರ್ ಪಟ್ಟಿಗೂ ಇದಕ್ಕೂ ಹಿಂಗೆ ಹಿಡಿದಾಗ ಕರೆಕ್ಟಾಗಿದ್ದಾಗ ನಮಗೆ ಅವ್ರ ಕೈ ಮೇಲಕ್ಕೆ ಎತ್ತಿದ್ರು ಕೂಡ ಚೆಸ್ಟ್ ಅನ್ನೋದು ಕಾಣಿಸೋದಿಲ್ಲ, ಕರೆಕ್ಟಾಗಿ ಕ್ರಾಸ್ ಬೆಲ್ಟು ಕೂಡುತ್ತೆ ಇದು. ಈ ಕ್ರಾಸ್ ಬೆಲ್ಟು ಕಟಿಂಗ್ ಮಾಡಬೇಕಾದ್ರೂ ಅಷ್ಟೇ, ಇದು ನೀವು ಕಟಿಂಗ್ ಮಾಡುವ ಕರೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಅಂದರೆ ಸ್ಟಿಚಿಂಗಲ್ಲಿ ಕೆಡಿಸ್ತಿರ್ತೀರ. ಕೆಲವೊಬ್ಬರು ಕಟಿಂಗಲ್ಲೇ ಫಸ್ಟ್ ನಾವು ಸರಿಯಾಗಿ ಕಟಿಂಗೇ ಮಾಡಿರಲ್ಲ ಅಂದಾಗ ನೀವು ಏನೇ ಮಾಡೋಕ್ಕೋದ್ರೂ ಸ್ಟಿಚಿಂಗಲ್ಲಿ ಸರಿ ಮಾಡೋಕ್ಕಾಗಲ್ಲ. ಆದ್ರೂ ಆಲ್ಮೋಸ್ಟ್ ಇವನ್ನೆಲ್ಲ ತಿಳ್ಕೊಂಡಾಗ ನಿಮಗೆ ಒಂದು ಐಡಿಯಾ ಅನ್ನೋದು ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಶೋಲ್ಡರ್ ಪಟ್ಟಿ ಜಾಯಿಂಟ್ ಆದಮೇಲೆ ನಾವು ಸೈಡ್ ಫಿಟ್ಟಿಂಗ್ ಮಾಡೋಕ್ಕೆ ಮುಂಚೆ ಬ್ಲೌಸ್ನ ಈ ರೀತಿ ಹಾಕ್ಕೊಂಡಾಗ ನಮಗೆ ಇದು ಕರೆಕ್ಟಾಗಿ ಈ ಬೆನ್ ಪಟ್ಟಿಗೆ ಈ ಕಾಜಿ ಹುಕ್ ಪಟ್ಟಿ ಏನಿರುತ್ತೆ ಇದು ಕರೆಕ್ಟಾಗಿ ಕೂತಿರಬೇಕು. ಇಲ್ಲಿ ಶೋಲ್ಡರ್ ಜಾಯಿಂಟ್ ಅನ್ನೋದು ಇಲ್ಲಿ ಕರೆಕ್ಟಾಗಿ ಬಂದಿರಬೇಕು. ಇದು ಶೋಲ್ಡರ್ ಜಾಯಿಂಟ್ ಕರೆಕ್ಟ್ ಬಂತು, ಇದು ಕೂಡ ಕರೆಕ್ಟಾಗಿ ಕೂತಿದೆ ಅಂತ ಅಂದಾಗ ನಿಮ್ಮ ಬ್ಲೌಸು ಇಲ್ಲಿ ಲೂಸ್ ಆಗಲ್ಲ, ಟೈಟೂ ಆಗಲ್ಲ, ಈ ಕರೆಕ್ಟಾಗಿ ಶೋಲ್ಡರ್ ಪಟ್ಟಿ ಮುಂದೆ ಜಾರಲ್ಲ. ಅಂದರೆ ಭುಜ ಮುಂದೆ ಜಾರೋದು ಅಂತ ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇರ್ತೀರಲ್ಲ, ಆ ರೀತಿ ಎಲ್ಲ ಪ್ರಾಬ್ಲಮ್ ಆಗಲ್ಲ. ಇದರಲ್ಲಿ ಏನಾದರೂ ನೀವು ಮಿಸ್ಟೇಕ್ ಮಾಡಿದ್ರಿ ಅಂದರೆ ಖಂಡಿತ ಆ ಬ್ಲೌಸು ಶೋಲ್ಡರ್ ಪಟ್ಟಿಗೆ ನೀಟಾಗಿ ಸೆಟ್ ಆಗಲ್ಲ. ಆದಷ್ಟು ನೀವು ಬ್ಲೌಸು ಸೈಡ್ ಫಿಟ್ಟಿಂಗ್ ಮಾಡೋಕ್ಕೆ ಮುಂಚೆ ಈ ರೀತಿ ಹಾಕ್ಕೊಂಡು ನೋಡಿ, ಇಲ್ಲಿ ಶೋಲ್ಡರ್ ಜಾಯಿಂಟ್ ಕರೆಕ್ಟ್ ಇದೆ, ಇಲ್ಲಿ ಕೂಡ ಕರೆಕ್ಟಾಗಿದೆ ಅಂತ ಅಂದಾಗ ನಿಮಗೆ ಈ ಬ್ಲೌಸು ಎಲ್ಲೂ ಪ್ರಾಬ್ಲಮ್ ಬರೋದಿಲ್ಲ. ಶೋಲ್ಡರ್ ಟೈಟು ಆಗಲ್ಲ, ಲೂಸೂ ಆಗಲ್ಲ, ಎಲ್ಲ ಕೂಡ ಕರೆಕ್ಟಾಗಿ ಬಂದಿರುತ್ತೆ ಇದು ಶೋಲ್ಡರ್. 10ನೇ ಟಿಪ್ ಏನ ಅಂತ ನೋಡೋಣ. 10ನೇ ಟಿಪ್ಪು, ನೀವು ಸೈಡ್ ಫಿಟ್ಟಿಂಗ್ ಮಾಡ್ತಾ ಇರ್ತೀರಾ ಅಂತ ಅಂದ್ಕೊಳ್ಳಿ. ಈ ರೀತಿ ನೀವು ಸೈಡ್ ಫಿಟ್ಟಿಂಗ್ ಮಾಡಬೇಕಾದ್ರೆ ನೋಡಿ, ಈ ರೀತಿ ಸೈಡ್ ಫಿಟ್ಟಿಂಗಲ್ಲಿ ಹಾಕ್ಕೊಂಡಿರ್ತೀರ. ಸೈಡ್ ಫಿಟ್ಟಿಂಗ್ ಮಾಡುವಾಗೂ ಅಷ್ಟೇ ಫ್ರೆಂಡ್ಸ್, ನೀವು ತುಂಬಾ ಎಲ್ಲದನ್ನು ನೋಡ್ಕೋಬೇಕಾಗುತ್ತೆ. ನೋಡಿ, ಸೈಡ್ ಫಿಟ್ಟಿಂಗಲ್ಲೇ ನಿಮಗೆ ಎರಡು ಟಿಪ್ಪನ್ನ ಹೇಳ್ಕೊಡ್ತೀನಿ ನಾನು. ಫಸ್ಟು ಇದನ್ನು ಹೇಳ್ಕೊಡ್ತೀನಿ, ಯಾವ ರೀತಿ ಇಲ್ಲಿ ಮೆಜರ್ಮೆಂಟ್ ತೊಗೊಳ್ಳೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ನೋಡಿ, ಫಸ್ಟ್ನೇದು ಈಗ ಏನಂದರೆ, ಇದು ಸೈಡ್ ಫಿಟ್ಟಿಂಗಿಗೆ ನೀವು ಬ್ಲೌಸ್ನ ಈ ರೀತಿ ಹಾಕ್ಕೊಂಡಿರ್ತೀರ. ಕರೆಕ್ಟಾಗಿ ಇಲ್ಲಿಗೆ ಈ ಥರ ಕೂಡಿಸ್ಕೊಂಡಿರಬೇಕು. ಈ ಬ್ಲೌಸು ನಿಮಗೆ ಇದಕ್ಕಿಂತ ಈ ರೀತಿ ಈ ಥರನೂ ಈ ಥರ ಬಂದ್ರೇನು ಏನಾಗುತ್ತೆ, ಇಲ್ಲಿ ಎಳಿತಾ ಇರುತ್ತೆ. ಇದು ಏನಾದರೂ ಈ ಬ್ಲೌಸಿಗಿನ್ನ ಈ ರೀತಿ ಈ ಥರ ಮೇಲಕ್ಕೆ ಹೋಗ್ತಾ ಇದೆ ಅಂತ ಅಂದರೆ ಏನಾಗುತ್ತೆ, ನಿಮಗೆ ಇಲ್ಲೆಲ್ಲ ಲೂಸ್ ಆಗ್ತಾ ಇರುತ್ತೆ ನೆಕ್ ಹತ್ರ. ಆದಷ್ಟು ನೀವು ಸೈಡ್ ಫಿಟ್ಟಿಂಗ್ ಮಾಡಬೇಕಾದ್ರೆ ಈ ರೀತಿ ಇಟ್ಕೊಳ್ಳಿ ಕರೆಕ್ಟಾಗಿ. ಇದು ಕರೆಕ್ಟಾಗಿರ್ಬೇಕು. ಇಲ್ಲಿ ನೋಡಿ, ಇದು ಕರೆಕ್ಟಾಗಿರಬೇಕು. ಆ ನಂತರ ಇದು ಸೈಡ್ ಫಿಟ್ಟಿಂಗ್ ನೀವು ಮಾಡಬೇಕಾದ್ರೆ ಈ ಸ್ಲೀವ್ ಅಟ್ಯಾಚ್ ಏನು ಮಾಡಿರ್ತೀರ ಇದು ಕೆಳಗಡೆ ಬರಬಾರ್ದು, ಇದು ಈ ರೀತಿ ಮೇಲಕ್ಕೆ ಹೋಗಿರಬೇಕು. ಈ ರೀತಿ ಮೇಲಕ್ಕೆ ಹೋಗಿರಬೇಕು. ನಿಮ್ಗೆ ಅಷ್ಟು ಗೊತ್ತಾಗಲಿಲ್ಲ ಅಂತಂದರೆ ಏನು ಮಾಡಿ, ಈ ಎರಡನ್ನೂ ಈ ರೀತಿ ಮೇಲಕ್ಕೆ ಮಾಡ್ಕೊಳ್ಳಿ. ಮೇಲಕ್ಕೆ ಮಾಡಿಕೊಂಡು ಇಲ್ಲೊಂದು ಸ್ಟಿಚ್ ಆದರೂ ಹಾಕ್ಕೊಳ್ಳಿ ಎಕ್ಸಾಂಪಲ್ಗೆ. ಆಮೇಲೆ ಇದು ನೋಡಿ, ಇಲ್ಲಿನೂ ಅಷ್ಟೇ, ಇದು ಕ್ರಾಸ್ ಬೆಲ್ಟ್ ಏನಿದೆ ಇದು ಈ ರೀತಿ ಬರಬಾರ್ದು. ಒಂದೊಂದು ಬ್ಲೌಸು ಖಂಡಿತ ನೀವು ಯಾರಾದರೂ ಈ ಥರ ಮಿಸ್ಟೇಕ್ ಮಾಡಿದರೆ ನನಗಾದಷ್ಟು ಕಮೆಂಟ್ ಮಾಡಿ. ಯಾಕೆಂದರೆ ಮಿಸ್ಟೇಕ್ ಮಾಡಿದ್ದಾರೆ ಹೊಸಬ್ರು ಅನ್ನೋದು ಕೂಡ ಗೊತ್ತಾಗುತ್ತೆ. ಯಾಕೆಂದರೆ ನಾನು ಇಲ್ಲಿ ದಿನ ಮಾಡೋ ಕೆಲಸನೇ ಅದು, ಸ್ಟೂಡೆಂಟ್ಸ್ ಯಾವ ರೀತಿ ತಪ್ಪು ಮಾಡ್ತಾರೆ ಇವನ್ನೆಲ್ಲ ಅಂತ ಇವತ್ತು ನಮ್ಮ ಟೈಲರಿಂಗ್ ಕ್ಲಾಸಲ್ಲಿ ನಡೆದಿದ್ದೇ ಇದೇ ವಿಷಯ. ಹಾಗಾಗಿ ನಾನು ಕೂಡ ಅದಕ್ಕೆ ನಿಮಗೆ ಯೂಟ್ಯೂಬ್ಗೂ ಇದೇ ವಿಡಿಯೋನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಬರಬಾರ್ದು, ಇದು ಈ ರೀತಿ ಕೆಳಗೆ ಹೋಗಬಾರ್ದು. ಆದಷ್ಟು ಇದನ್ನು ಗಮನ ಕೊಡಿ ನೀವು. ಇದು ಏನಿದ್ರೂ ಈ ಥರನೇ ಇರಬೇಕು ನಮಗೆ. ನೋಡಿ, ಈ ಸ್ಲೀವ್ ಜಾಯಿಂಟ್ ಮಾಡಿರೋದು ಏನಿರುತ್ತೆ ಇದು ಸ್ಲೀವ್ ಕಡೆನೇ ಟರ್ನ್ ಆಗಿರಬೇಕು. ಆಮೇಲೆ ಇನ್ನೂ ಒಂದು ಸೈಡ್ ಫಿಟ್ಟಿಂಗ್ ಮಾಡಬೇಕಾದ್ರೆ ನೀವು ಡಾಟ್ಸ್ ಹಿಡ್ದಿದ್ದೀರ, ಓಕೆನಾ? ಡಾಟ್ಸ್ ಹಿಡ್ದಿರ್ತೀರ. ಡಾಟ್ಸ್ ಹಿಡಿದ ಮೇಲೆ ಬೆನ್ನು ಪಟ್ಟಿ ಹಚ್ಚೋಕ್ಕೂ ಮುಂಚೆ ನೀವು ಬ್ಯಾಕ್ ಪಾರ್ಟು, ಅಳತೆ ಬ್ಲೌಸ್ದು ಬ್ಯಾಕ್ ಪಾರ್ಟು ಇಲ್ಲಿಂದ ಇಲ್ಲಿಗೆ ಹಿಡಿಬೇಕಾಗುತ್ತೆ. ಕರೆಕ್ಟಾಗಿ ಬಂತು ಅಂತ ಅಂದಾಗ ನಿಮಗೆ ವಾಪಸ್ಸು ಸೈಡ್ ಫಿಟ್ಟಿಂಗ್ ಮಾಡಿದ್ಮೇಲೂ ಬ್ಲೌಸು ಅರ್ಧ ಇಂಚು ಲೂಸ್ ಆಗಿದೆ ಅಥವಾ ಅರ್ಧ ಇಂಚು ಟೈಟ್ ಆಗಿದೆ ಅಂತ ಅನ್ನೋ ಪ್ರಾಬ್ಲಮ್ಮೇ ಬರೋದಿಲ್ಲ. ಅದು ನೋಡಿ, ನೀವು ಡಾಟ್ಸು ಹಿಡಿದ ಮೇಲೆ ಇದು ಕರೆಕ್ಟಾಗಿ ಇಲ್ಲಿಂದ ಇಲ್ಲಿಗೆ ಅಳತೆ ಬ್ಲೌಸ್ಗೂ ಈ ಬ್ಲೌಸ್ಗೂ ಈ ರೀತಿ ಕರೆಕ್ಟಾಗಿ ಇರಬೇಕು. ಈ ರೀತಿ ಕರೆಕ್ಟಾಗಿದ್ದ ಮೇಲೆ ಫ್ರಂಟ್ ಪಾರ್ಟು ಈ ರೀತಿ ಹಾಕ್ಕೊತೀರ. ಈ ರೀತಿ ಹಾಕ್ಕೊಂಡಾಗ ಈ ಕಡೆ ರೈಟ್ ಸೈಡಲ್ಲಿ ಎಷ್ಟು ಬರ್ತಾ ಇದೆ ಅಳತೆ ಬ್ಲೌಸಲ್ಲಿ ಕರೆಕ್ಟಾಗಿ ನೋಡಿ ಎಷ್ಟು ಬರ್ತಾ ಇದೆ ಅಷ್ಟಕ್ಕೆ ಇಲ್ಲಿ ಮಾರ್ಕ್ ಮಾಡಿಕೊಂಡಾಗ ನಿಮಗೆ ಸೈಡ್ ಫಿಟ್ಟಿಂಗ್ ಎರಡು ಕಡೆ ಫಿನಿಶಿಂಗ್ ಮುಗಿದ ಮೇಲೇನೂ ಕೂಡ ನಿಮಗೆ ಈ ಪ್ರಾಬ್ಲಮ್ ಬರೋದಿಲ್ಲ. ಇಲ್ಲ ಅಂದರೆ ತುಂಬ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಅದೇನಾಗುತ್ತೆ, ಈಗ ಆಲ್ರೆಡಿ ನಾವು ಡಾಟ್ಸ್ ಹಿಡಿದ್ಬಿಟ್ಟಿದ್ದೀವಿ, ವಾಪಸ್ಸು ಡಾಟ್ಸ್ ಹಿಡಿಯೋಕ್ಕೂ ಆಗಲ್ಲ, ವಾಪಸ್ ನಾವು ಡಾಟ್ಸ್ನ ಬಿಚ್ಚೋಕ್ಕೂ ಆಗಲ್ಲ, ಬೆನ್ಪಟ್ಟಿ ಕೂಡ ಹಚ್ಬಿಟ್ಟಿರ್ತೀವಿ. ಹಾಗಾಗಿ ನೀವೇನು ಮಾಡಬೇಕು, ಡಾಟ್ಸ್ ಹಿಡಿದಿದ ತಕ್ಷಣವೇ ಇದನ್ನು ನೋಡ್ಕೋಬೇಕು ಎರಡು ಕಡೆ ಇದು ಕರೆಕ್ಟಾಗಿದೆ ಅಂತ ಅಂದಾಗ ಬೆನ್ಪಟ್ಟಿ ಅಟ್ಯಾಚ್ ಮಾಡ್ಕೋಬೇಕು.
ಆಮೇಲೆ ಕರೆಕ್ಟಾಗಿದೆ ಅಂತ ಅಂದಾಗ ಅಂತಂದರೆ, ಆಮೇಲೆ ಇದು ಜಾಸ್ತಿ ಉಳಿದಿದೆ ಅಂತ ಅಂದ್ಬಿಟ್ಟು ನೀವು ಇದನ್ನು ಜಾಸ್ತಿ ಹಿಡಿಯೋ ಹಾಗಿಲ್ಲ, ಅಥವಾ ಇದು ಕಡಿಮೆ ಆಗ್ತಾ ಇದೆ ಅಂತ ಇದನ್ನು ಬಿಚ್ಚಿ ಕಡಿಮೆ ಮಾಡೋ ಹಾಗಿಲ್ಲ. ನಾನು ಆವಾಗಲೇ ಹೇಳಿದ್ನಲ್ಲ, ಅದೆಲ್ಲ ಪ್ರಾಬ್ಲಮ್ಸು ಬರುತ್ತೆ. ಅದೆಲ್ಲ ಬರಬಾರ್ದು ಅಂತಂದರೆ ಆದಷ್ಟು ನೀವು ಕಟಿಂಗಲ್ಲಿ ಕರೆಕ್ಟಾಗಿ ಮಾಡ್ಕೊಳ್ಳಿ. ಸೈಡ್ ಫಿಟ್ಟಿಂಗ್ ಮಾಡೋಕ್ಕಿಂತ ಮುಂಚೆ ಇದನ್ನು ನೋಡಿಕೊಂಡು ಬೆನ್ಪಟ್ಟಿ ಅಟ್ಯಾಚ್ ಮಾಡ್ಕೊಳ್ಳಿ. ಆಮೇಲೆ ಈ ಸ್ಲೀವ್ ಮೇಲಕ್ಕಿರಬೇಕು, ಈ ಕ್ರಾಸ್ ಬೆಲ್ಟ್ದು ಅಷ್ಟೇ ಈ ರೀತಿ ಇರಬೇಕು. ಈ ಲೈನ್ ಏನು ಹಾಕ್ತೀರ ನೀವು, ಈ ಲೈನ್ ಹಾಕಿದಾಗ ಇಲ್ಲಿ ದಾರ ಕಟ್ ಮಾಡಿದಿರ, ಇದನ್ನೇ ಈ ರೀತಿ ಈ ಥರ ತಿರುಗಿಸಿ ವಾಪಸ್ ಇದೇ ರೀತಿ ಬರೋದ್ರಿಂದ ನಮಗೆ ಎಲ್ಲ ಫಸ್ಟು ಏನು ನಾವು ಫಾಲೋ ಮಾಡಿರ್ತೀವಿ, ಸೆಕೆಂಡು ಥರ್ಡು ಫೋರ್ತು ನೀವೇನು ಸ್ಟಿಚ್ ಹಾಕ್ತೀರಾ ಅದು ಎಲ್ಲ ಕೂಡ ಒಂದೇ ರೀತಿಯಾಗಿ ಬರುತ್ತೆ. ಇದರಿಂದ ಯಾವುದೇ ರೀತಿ ನಿಮಗೆ ಸೈಡ್ ಫಿಟ್ಟಿಂಗಲ್ಲಿ ತೊಂದರೆ ಆಗೋದಿಲ್ಲ ನೋಡಿ. ಆಮೇಲೆ ಫೈನಲ್ ಆಗಿ ನಿಮಗೆ ನಾನು ಇದು ನೆಕ್ ಪೈಪಿಂಗ್ನ ಹೇಳ್ತಾ ಇದ್ದೀನಿ. ನೆಕ್ ಪೈಪಿಂಗಲ್ಲಿ ನಿಮಗೆ ಕಾಲು ಇಂಚು ಮಾರ್ಜಿನ್ಗಿಂತ ಪೈಪಿಂಗ್ ಪೀಸ್ ಬಾಡಿ ಪೀಸ್ ಎರಡು ಅಟ್ಯಾಚ್ ಮಾಡೋ ಹಾಗಿಲ್ಲ. ಕಾಲು ಇಂಚು ಕರೆಕ್ಟಾಗಿ ಇರುತ್ತೆ. ಕಾಲು ಇಂಚ್ಗಿಂತ ಒಂದು ಪಾಯಿಂಟ್ ಕಡಿಮೆ ಆದರೂ ಪರವಾಗಿಲ್ಲ, ಕಾಲು ಇಂಚ್ಗಿಂತ ಮೇಲೆ ಹೋಗಬಾರ್ದು. ಅವಾಗ ಏನಾಗುತ್ತೆ ನಿಮಗೆ ಪೈಪಿಂಗು ದಪ್ಪ ಬರುತ್ತೆ ಒಂದು. ಆಮೇಲೆ ಇಲ್ಲಿ ಒಂದು ಪಾಯಿಂಟಷ್ಟು ನಿಮಗೆ ಶೋಲ್ಡರ್ ಪಟ್ಟಿ ಕಡಿಮೆ ಆಗುತ್ತೆ. ನೀವೇನಾದರೂ ಫುಲ್ಲು ಎಡ್ಜಿಗೆ ಹಾಕ್ತೀನಿ ಅಂದರೆ ನಿಮಗೆ ಪೈಪಿಂಗ್ ಮಾಡೋಕ್ಕೆ ಬರಲ್ಲ, ಒಂದೇ ಲೆವೆಲ್ಲಾಗಿ ನೀಟಾಗಿ ಪೈಪಿಂಗು ಬರಲ್ಲ, ಆ ರೀತಿ ಎಲ್ಲ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಈ ರೀತಿ ನಾನು ಅದರಲ್ಲೇ ತಿರುಗಿಸಾಕೋ ಅಂತ ಈ ರೀತಿ ನೆಕ್ಕನ್ನ ನಾನು ಸ್ಕ್ವೇರ್ ನೆಕ್ನ ಈ ರೀತಿ ಸ್ಟಿಚ್ ಮಾಡ್ತೀನಿ ಅನ್ನೋ ಹಾಗಿದ್ದರೆ ನೀವು ನೆಕ್ ಏನು ಕಟಿಂಗ್ ಮಾಡ್ತಾ ಇರ್ತೀರ ಆ ಟೈಮಲ್ಲಿ ಒಂದು ಪಾಯಿಂಟಷ್ಟು ಇದನ್ನು ಹೆಚ್ಚಿಗೆ ತೊಗೋಬೇಕಾಗತ್ತೆ. ಈಗ ನೆಕ್ಕು ಬಿಡ್ತು ನಾವು 2 ಇಂಚು ತೊಗೊಂಡಿದ್ದೀವಿ ಅಂತ ಅಂದ್ಕೊಳ್ಳಿ. ಈ ರೀತಿ ನಾನು ಮಾಡ್ತಾ ಇದ್ದೀನಿ ಅಂತ ಅಂದಾಗ 2 ಇಂಚು, 2 ಇಂಚಿಗೆ ಒಂದು ಪಾಯಿಂಟ್ ಕಡಿಮೆ ಮಾಡ್ಕೋಬೇಕು, ಜಾಸ್ತಿ ಅಲ್ಲ. 2 ಇಂಚಿಗೆ ಅಂದರೆ 1.75 0.1 ಈ ರೀತಿಯಾಗಿ ಒಂದು ಪಾಯಿಂಟ್ ಅಷ್ಟು ನಾವು ಇಲ್ಲಿ ಕಡಿಮೆ ಮಾಡಿಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ಆಗ ನಾವು ಇದನ್ನು ಯಾಕೆಂದರೆ ಪೈಪಿಂಗ್ ಆದರೆ ಏನು ನಾವು ಕಾಲು ಇಂಚು ಅಟ್ಯಾಚ್ ಮಾಡಿರ್ತೀವೋ ಆ ಕಾಲು ಇಂಚು ಬಂದುಬಿಡುತ್ತೆ. ಈ ರೀತಿ ರಿವರ್ಸ್ ಒಳಗಡೆ ಹಾಕಿ ನಾವು ಫಿನಿಶಿಂಗ್ ಕೊಡ್ತೀವಿ ಅಂತ ಅನ್ನೋ ಹಾಗಿದ್ದರೆ ನಮಗೆ ಒಂದು ಪಾಯಿಂಟ್ ಅಷ್ಟು ಕಡಿಮೆ ಆಗುತ್ತೆ. ಅವ್ರಿಗೆ ಶೋಲ್ಡರ್ ಪಟ್ಟಿ ಎಕ್ಸಾಕ್ಟ್ ಎಷ್ಟಿದೆ ಇಷ್ಟೇ ಇರಬೇಕು ಅಂತ ಏನಾದರೂ ಹೇಳಿದರೆ ನೀವು ಪೈಪಿಂಗ್ ಮಾಡುವಾಗ ಏನು ಮಾಡಬೇಕು, ಸೇಮ್ ಮೆಸರ್ಮೆಂಟ್ 2 ಇಂಚ್ ಕತ್ತಿನ ಅಗಲ ಇದೆ ಅಂತ ಅಂದಾಗ 2 ಇಂಚೇ ತಗೊಳ್ಳಿ. ಈ ರೀತಿ ಏನಾದರೂ ನಾನು ನೆಕ್ಕನ್ನ ಈ ಥರ ಸ್ಕ್ವೇರ್ ನೆಕ್ಕನ್ನ ನಾನು ಒಳಗಡೆಗೆ ಫಿನಿಶಿಂಗ್ ಕೊಡ್ತೀನಿ ಅನ್ನೋ ಹಾಗಿದ್ದರೆ ಒಂದು ಪಾಯಿಂಟ್ ಅಷ್ಟು ಕಡಿಮೆ ತಗೊಳ್ಳಿ. ಅಂದರೆ 1.75 0.1 ತಗೊಂಡಾಗ ನಿಮಗೆ ಈ ನೆಕ್ ಅಟ್ಯಾಚ್ ಮಾಡುವಾಗ ಕರೆಕ್ಟಾಗಿ ಬರುತ್ತೆ. ಫ್ರೆಂಡ್ಸ್, ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ಆದಷ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದರಲ್ಲಿ ಯಾವುದಾದ್ರೂ ನಿಮಗೆ ಯೂಸ್ ಆಗಿದೆ ಅಂತ ಅಂದರೂ ಕೂಡ ಆದಷ್ಟು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಆಗುತ್ತೆ ನಿಮಗೆ ನೆಕ್ಸ್ಟ್ ಏನೆಲ್ಲ ಹೇಳ್ಕೊಡ್ಬೇಕು ಅನ್ನೋದು ನನಗೂ ಒಂದು ಐಡಿಯಾ ಬರುತ್ತೆ. ಹಾಗಾಗಿ ನೋಡಿ ಎಷ್ಟು ಹೇಳ್ಕೊಟ್ಟಿದ್ದೀನಿ, 1 2 3 4 5 6 7 8 9, 9 ಅಂದರೆ ನೆಕ್, 9 9 10, ಸೈಡ್ ಫಿಟ್ಟಿಂಗ್ 11, ಇದು ಒಂದು ಬೆನ್ಪಟ್ಟಿದೊಂದು 12, ಇಷ್ಟು 12 ಟಿಪ್ಸ್ ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ಅಂತ ಆದಷ್ಟು ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.